ಹಾಯ್ ಹಲೋ ನಮಸ್ಕಾರ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇದು ಬಂದು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ತಂದೆಯವರು ಹಸುಗಳು ಮೇಯ್ಸೋಕೆ ಹೋಗಿರಲ್ಲ, ಅಲ್ಲಿ ಅಣಬೆ ಎದ್ದಿದ್ದು ಅಂತ ಅಂದ್ಬಿಟ್ಟು ತಂದಿದ್ದರು. ಇವಾಗ ಇದನ್ನೆಲ್ಲನೂ ಕ್ಲೀನ್ ಮಾಡಬೇಕು. ಇದು ನೇಚರಲ್ಲಿ ನ್ಯಾಚುರಲ್ ಆಗಿ ಸಿಗುವಂಥ ಅಣಬೆ ಫ್ರೆಂಡ್ಸ್. ಇದು ಟೇಸ್ಟ್ ಬಂದು ತುಂಬ ರುಚಿಯಾಗಿರುತ್ತೆ. ಮತ್ತು ನಾಟಿ ಮಾಡಿ ಬೆಳೀತಾರಲ್ಲ ಆ ಅಣಬೆಗಿಂತನೂ ಈ ಅಣಬೆ ತುಂಬ ರುಚಿಯಾಗಿರುತ್ತೆ. ಹೋಗ್ತಾ ಹೋಗ್ತಾ ವೀಡಿಯೋಲ್ಲಿ ನಿಮಗೆ ಅಣಬೆ ಸಾಂಬಾರನ್ನ ಹೇಗೆ ಮಾಡ್ತೀವಿ ನಾವು ಅಂತ ತೋರಿಸ್ಕೊಡ್ತೀನಿ. ಅಣಬೆ ಕ್ಲೀನ್ ಮಾಡುವಾಗ ನೋಡಿಕೊಂಡು ಕ್ಲೀನ್ ಮಾಡ್ಕೋಬೇಕು. ಯಾಕೆಂತಂದರೆ ಅಣಬೆದು ನೆರಿಗೆ ಇರುತ್ತಲ್ಲ, ಅದರಲ್ಲೇ ಒಳಗಡೆ ಹುಳು ಇರುತ್ತೆ, ಅದು ಕಣ್ಣಿಗೆ ಕಾಣಿಸಲ್ಲ, ಅಷ್ಟು ಚಿಕ್ಕದಾಗಿರುತ್ತೆ. ಅದಕ್ಕೋಸ್ಕರ ಅಣಬೆನ ತಂದು ನೀಟಾಗಿ ಸೋಸ್ಕೋಬೇಕು. ಸೊ ಫ್ರೆಂಡ್ಸ್, ಅಣಬೆಲಿ ತುಂಬ ಟೈಪ್ ಅಣಬೆ ಇದೆ. ಮತ್ತು ನೆಲ್ಲೂಲಲ್ಲಿ ಕೂಡ ಅಣಬೆ ಫಾರ್ಮ್ ಮಾಡ್ತಾರಲ್ಲ, ಬೆಳೀತಾರಲ್ಲ, ಅವರು ನೆಲ್ಲೂಲು ಹಾಕಿ ಪ್ಲಾಸ್ಟಿಕ್ ಕವರ್ ಒಳಗೆ ಬೆಳೀತಾರೆ. ಸೊ ಇದು ಯಾವ ಅಣಬೆ ಸೂಕ್ತ ಜಮೀನು ಕಡೆ ಬಿಡೋದು ಅಂತಂದರೆ ಬಿದಿರು ಮುಂಡ ಮತ್ತು ಮೊಟ್ಟೆ ಅಣಬೆ ಅಂತ ಬರುತ್ತೆ. ಅದೆರಡು ಮಾತ್ರ ನಾವು ಜಮೀನಲ್ಲಿ ಬಿಡುವಂಥ ಅಣಬೆಗಳನ್ನ ಸಾಂಬಾರಿಗೆ ಯೂಸ್ ಮಾಡೋದು. ಅದರಲ್ಲಿ ಹುಚ್ಚಣಬೆ, ನಾಯಿ ಅಣಬೆ ಮತ್ತು ಮರ ಅಣಬೆ ಅಂತ ಇರುತ್ತೆ, ಅದನ್ನು ಯೂಸ್ ಮಾಡೋಂಗಿಲ್ಲ. ಫ್ರೆಂಡ್ಸ್ ನೋಡಿ, ಇಲ್ಲಿ ಹುಳುಗಳು ಯಾವ ರೀತಿ ಅಣಬೆ ನೀರಿಗೆ ಒಳಗೆ ಇರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಆ ಹುಳುಗಳ ಮೂಮೆಂಟ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ನೋಡಿ ಫ್ರೆಂಡ್, ನಮ್ಮ ಪಾಪು ಆಟ ಆಟ ಆಡ್ತಾ ಒಕ್ಕಡೆದ ಕೀಳ ಕೂಡ ಕಿತ್ತಾಕ್ಬಿಟ್ಟದೆ. ಅದಕ್ಕೆ ನೋಡಿ ಈ ಸ್ಟೈಲಲ್ಲಿ ಕಿತ್ತೋರು ಎಮರ್ಜೆನ್ಸಿ ಕನಕ ಸಿಗ್ತೀರ ಅಂದ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಲೈಫ್.
ಓಕೆ ಫ್ರೆಂಡ್ಸ್, ಇದು ಅಣಬೆ ಎಲ್ಲನೂ ಬಿಡಿಸಿದ್ದಾಗಿದೆ. ಇವಾಗ ಅಣಬೆನ ಸ್ವಲ್ಪ ನೀರಲ್ಲಿ ನೆನೆ ಹಾಕಬೇಕು. ಯಾಕೆಂತಂದರೆ ಅದನ್ನು ಮಣ್ಣೆಲ್ಲ ಇರುತ್ತಲ್ವ, ಆ ನೆರಿಗೆಲೆಲ್ಲ ಮಣ್ಣಿರುತ್ತೆ ಅಣಬೆ ನೆರಿಗೆಲಿ. ಸೊ ಹಾಗಾಗಿ ಅದನ್ನು ನಾನು ನೀರಲ್ಲಿ ನೆನೆ ಹಾಕಿಬಿಟ್ಟು ಬೆಳಿಗ್ಗೆ ಮಾಡಿದ್ದು ಸ್ವಲ್ಪ ಬಾತಿತ್ತು ಫ್ರೆಂಡ್ಸ್, ಅದನ್ನೇ ತಿನ್ಕೊಂಡು ಇವಾಗ ಜಮೀನು ಕಡೆ ಹೊರಟ್ವಿ ನಾನು ಮತ್ತು ನಮ್ಮ ಯಜಮಾನರು.
ನೋಡಿ ಫ್ರೆಂಡ್, ಇದೆಲ್ಲ ನಮ್ಮದೇ ಜಮೀನು ಪೂರ್ತಿ. ಇಲ್ಲಿಂದ ನಿಮ್ಗೆ ಗಂಟೆ ಕಾಣಿಸ್ತದೆ.
ಇಲ್ಲ ಫ್ರೆಂಡ್, ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ಈ ಬೌಂಡ್ರಿ ಎಲ್ಲ ನಮ್ದಾಗ್ಬಿಟ್ಟಿದ್ರೆ ನಮ್ದು ಹಿಡಿದು ನಿಲ್ಸಕ್ಕೆ ಆಯ್ತೈತಿ.
ಏನ್ ಒಂದ್ ದಿವಸ ಬೆನ್ ಗಮನಿಸ್ಕೊತಾವನೆ.
ನಮ್ಮ ಸುತ್ತಮುತ್ತಲ್ಲಿ ನಾವು ಒಬ್ಬರೇ ಫ್ರೆಂಡ್ಸ್ ಎಲೆಕೋಸು ಹಾಕಿರೋದು. ಎಲೆಕೋಸು ಕಟಾವು ಬಂದಿದೆ, ಅಲ್ಲಿ ಸ್ವಲ್ಪ ಕಡ್ದಿದ್ದಾರೆ, ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ. ನಾವು ಹೋಗ್ತಿರ್ಬೇಕಾದ್ರೆ ಒಂದು ಹುಡುಗ ಎಲೆಕೋಸನ್ನ ಮುರ್ಕೊಂಡು ಕದ್ದು ಬೆನ್ನತ್ರ ಇಟ್ಕೊಂಡು ಬರ್ತಾಯಿದ್ದ ನಮ್ಮನ್ನ ನೋಡ್ಬಿಟ್ಟು ಅಂಗಿ ಒಳಗಡೆ. ಸೊ ಈ ಥರ ಸುಮಾರು ಒಂದು 2-3 ಸಲ ನಮ್ಮ ಅಕ್ಕಪಕ್ಕದ ಜಮೀನವರೇ ಸಿಕ್ಕಾಕೊಂಡಿದ್ದಾರೆ. ಫ್ರೆಂಡ್ಸ್, ಅಪರೂಪದ ಬದುಕು, ತಿನ್ನಬೇಕು ಅನ್ನೋ ಆಸೆ ಇರುತ್ತೆ. ಇಲ್ಲ ಕೇಳಿ ಇಸ್ಕೊಂಡು ತಿನ್ನಬೇಕು, ಇಲ್ಲ ದುಡ್ಡು ಕೊಟ್ಟು ತೊಗೊಂಡು ತಿನ್ನಬೇಕು. ಅದು ಬಿಟ್ಟು ಕದಿಯೋದೇ, ಅದು ಕದೀತಾರೆ ಫ್ರೆಂಡ್ಸ್, ಒಂದೋ ಎರಡೋ ಕತ್ಕೊಂಡು ಹೋಗಲ್ಲ. ಅವ್ರ ಮನೆಗೆ, ಅವ್ರ ಮಕ್ಳ ಮನೆಗೆ, ಮದುವೆ ಮಾಡಿರೋ ಮಕ್ಳ ಮನೆಗೆ, ಅವ್ರ ಅಕ್ಕಪಕ್ಕ ಅಣ್ಣ ತಮ್ಮದಿರ ಮನೆಗೆಲ್ಲ ಆಗಬೇಕು, ಆ ಥರ ಕತ್ಕೊಂಡು ಹೋಗ್ತಾರೆ. ಕತ್ಕೊಂಡು ಹೋಗೋದು ಎಂಥ ಕೋಸ್ಗಳು ಅಂತಂದರೆ ಎಲ್ಲ ಮಾರ ಅಂತ ಕೋಸ್ಗಳ ಫ್ರೆಂಡ್, ಎಂಥ ಚೀಕು ಪಾಕು ಕೋಸ್ಗಳೆಲ್ಲ ಕಟ್ ಮಾಡಲ್ಲ ಅವರು. ಸೊ ನಾವು ಅಲ್ಲಿ ಅವ್ರನ್ನ ಹತ್ರಸ್ಬಿಟ್ಟು ಇವಾಗ ಮೆಣಸಿಗೆ ಹೊಲಕ್ಕೆ ಗೊಬ್ಬರ ಹಾಕೋಕ್ಕೆ ಅಂತ ಬಂದಿದ್ದೀವಿ. ಮೆಣಸಿಗೆ ಹೊಲಕ್ಕೆ ಈ ಸಲ ಗೊಬ್ಬರ ಹಾಕ್ತಿರೋದು ಯಾವುದು ಅಂತ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ 2 ಸಲ ಕುಯ್ದಿದ್ದೀವಿ ಮೆಣಸಿನ್ಕಾಯಿನ, ಮತ್ತು ಇದು ಮನೇಲಿ ಉಳ್ಕೊಂಡಿರೋಂಥ ಉಳ್ಕೆ ಪಳ್ಕೆ ಗೊಬ್ಬರ ಎಲ್ಲನೂ ಮಿಕ್ಸ್ ಮಾಡಿ ಹಾಕ್ತಿರೋದು ಇದು. ಫ್ರೆಂಡ್ಸ್, ಆ ಕಡೆ ಎಲ್ಲ ಕಾಣ್ತಿರೋದು ನಾರ್ಮಲ್ ಮೆಣಸಿನ್ಕಾಯಿ, ಈ ಲೈನ್ ಮಾತ್ರ ಬಂದು ಬ್ಯಾಡಗಿ ಮೆಣಸಿನ್ಕಾಯಿ.
ಇವಾಗಿನ ರೇಟಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಕೊಂಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ರೇಟು ಬ್ಯಾಡಗಿ ಮೆಣಸಿನ್ಕಾಯಿ. ಸೊ ಹಾಗಾಗಿ ನಾವು ಒಂದು ಸಾಲಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಗಿಡನ ಹಾಕ್ಕೊಂಡಿದ್ದೀವಿ, ಮನೆಗಾಗುತ್ತೆ ಅಂದ್ಬಿಟ್ಟು.
ನೋಡಿ ಫ್ರೆಂಡ್, ಈ ಥರ ಬಿಟ್ಟಿದ್ದಾರೆ. ನೀರು ತೋರ್ಸು, ಇದನ್ನ ಇಟ್ಕೊಳ್ಳಿ, ಇದನ್ನ ಎತ್ತಿ ಎಲ್ಲನೂ ಸೇರಿಸಿ.
ನೋಡಿ, ಈ ಮೆಣಸಿನ್ಕಾಯಿನ ನಾವೇನು ಮಾರಕ್ಕೆ ಹಾಕಿರೋದಲ್ಲ ಫ್ರೆಂಡ್ಸ್, ಮನೆಗಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಸಾಲಿಗೆ ಇಟ್ಕೊಂಡಿದ್ದೀವಿ ಅಷ್ಟೇ. ಮೆಣಸಿಗೆ ಹೊಲದಲ್ಲಿ ಈ ಥರ ಗಮ್ಮು ಪೇಪರ್ನ ಯಾಕೆ ಹಾಕಿದ್ದೀವಿ ಅಂತಂದರೆ, ಇವಾಗ ಒಂಥರ ನೊಣ ಸ್ಟಾರ್ಟ್ ಆಗಿತ್ತು ಮೆಣಸಿಗೆ ಗಿಡಕ್ಕೆ. ಅದು ಬಂದು ಗಿಡದ ಮೇಲೆ ಕಾಯಿ ಮೇಲೆ ಕುತ್ಕೊಂಡಾಗ ಮೆಣಸಿನ್ಕಾಯಿ ಎಲ್ಲ ಚೊಟ್ರ ಬಂದಂಗೆ ಆಗ್ತಿತ್ತು. ಸೊ ಹಾಗಾಗಿ ನಾವು ಆ ಥರ ಹಾಕಿದ್ದೀವಿ, ಹುಳಗಳೆಲ್ಲ ಬಂದವು ಅಲ್ಲಿ ಅಂಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಇದೇನು ಗೊತ್ತಾ? ಕಾಚಿ ಗಿಡ. ಈ ಕಾಚಿ ಗಿಡದಲ್ಲಿ ಈ ಥರ ಎಲೆಗಳನ್ನ ಕಿತ್ಕೊಂಡು ಅದರಲ್ಲಿ ಮೊಟ್ಟೆ ಬರ್ಸ್ಕೊಂಡು ಆಟ ಆಡ್ತಿದ್ವಿ ನಾವು ಚಿಕ್ಕರಲ್ಲಿ. ಅದು ನೆನಪಾಯಿತು. ನಮ್ಮ ಮನೆಯವರು ಜೆಟ್ ಸೇರಿಸ್ತಾಯಿದ್ರು. ಸೊ ನಾನು ಸುಮ್ಮನೆ ಕುಂತಿದ್ನಲ್ಲ, ನನ್ನ ಬಾಲ್ಯದ ಆಟನ ನೆನಪಿಸ್ಕೊಳ್ಳೋಣ, ನಿಮಗೂ ತೋರ್ಸೋಣ ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ಮೊಟ್ಟೆ ಬರ್ಸ್ತಾ ಕೂತಿದ್ದೀನಿ. ಹಳ್ಳೀಲಿ ಹುಟ್ಟಿ ಬೆಳೆದಿರೋರಿಗೆ ಈ ಆಟಗಳೆಲ್ಲ ಗೊತ್ತಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಈ ಥರ ಕಾಚಿ ಗಿಡದಲ್ಲಿ ಈ ಥರ ಎಲೆಗಳನ್ನ ಕಿತ್ಕೊಂಡು ಮೊಟ್ಟೆ ಬರ್ಸ್ಕೊಂಡು ಆಟ ಆಡಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ಗೊಬ್ಬರ ಹಾಕಿ ನೀನು ಬೋರ್ ಹಾಕ್ಬಿಡೋದು. ಗೊಬ್ಬರ ಹಾಕಿ.
ಫ್ರೆಂಡ್ಸ್, ನಮ್ಮಮ್ಮ ಯಾವಾಗಲೂ ಬೈತಾ ಇರ್ತದೆ, ಮಕ್ಕಳಾಗಿರೋ ನೀನು ಮಕ್ಳ ಥರ ಆಡೋದು ಬಿಡಲ್ಲ ಅಂತ.
ಇಲ್ಲ ಬಾಬು.
ಈ ಥರ ಆಡಿದಾಗ ಬೈದೇನು ಮಾಡ್ತಾರೆ ಅಲ್ವಾ. ಸೊ ಇವಾಗ ಜಟ್ಟೆಲ್ಲನೂ ಸೇರಿಸಾಗಿದೆ, ಗೊಬ್ಬರ ಕೂಡ ಹಾಕಾಯಿತು. ಸೂರ್ಯ ಕೂಡ ಮನೆ ಕಡೆ ಹೋಗ್ತಿದ್ದಾನೆ. ಸೂರ್ಯನೇ ಮನೆ ಕಡೆ ಹೋದ್ಮೇಲೆ ಇನ್ನು ನಾವು ಕುರುಡ್ರ ಥರ ಕೆಲಸ ಮಾಡೋಕ್ಕಾಗುತ್ತಾ ಫ್ರೆಂಡ್ಸ್ ಹೊಲದಲ್ಲಿ? ಸೊ ಇವಾಗ ನಾವು ಕೂಡ ಮನೆ ಕಡೆ ಹೊರಟ್ವಿ. ಸೊ ಫ್ರೆಂಡ್ಸ್, ಇವಾಗ ಕಾರ್ತಿಕ ಟೈಮ್ ಅಲ್ವಾ, ಕಾರ್ತಿಕ ವಾರ ಆಗಿರೋದ್ರಿಂದ ನಮ್ಮ ಜಮೀನಲ್ಲಿರೋ ದೇವಸ್ಥಾನಕ್ಕೆ ನಮ್ಮ ಜಮೀನು ಅಕ್ಕಪಕ್ಕ ಇರೋ ಮನೆಯವರು ಬಂದು ದೀಪ ಎಲ್ಲ ಹಚ್ಬಿಟ್ಟು ಹೋಗಿದ್ರು. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಮನೆಗೆ ಬಂದು ಕೈಕಾಲು ಮುಖ ಎಲ್ಲನೂ ತೊಳೆದು ಬಾಗಿಲಿಗೆ ನೀರು ಹಾಕಿ ದೇವ್ರ ಮನೆಗೆ ಮತ್ತು ಬಾಗಿಲಿಗೆಲ್ಲ ದೀಪ ಹಚ್ಚಿದೆ. ಅಷ್ಟೊತ್ತಿಗೆ ನಮ್ಮಮ್ಮ ಟೀ ಮಾಡಿದ್ರು. ಟೀ ಕುಡಿದ್ಬಿಟ್ಟು ಇವಾಗ ಅಡುಗೆ ಮನೆಗೆ ಹೋಗಿ ಅಡುಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಗೈಸ್, ನಾನು ಇವಾಗ ಅಣಬೆ ಸಾಂಬಾರಿಗೆ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಫಸ್ಟು ರುಬ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ರುಬ್ಕೋಬೇಕು. ಮತ್ತು ನಾನಿಲ್ಲಿ ಅಣಬೆನ ಒಂದೆರಡು ಸಲ ನೀಟಾಗಿ ತೊಳೆದು ಒಂದು ಪ್ಲೇಟ್ಗೆ ಇಟ್ಕೊತಾ ಇದ್ದೀನಿ. ಇವಾಗ ಅಣಬೆ ಎಲ್ಲನೂ ನೀಟಾಗಿ ತೊಳೆದು ಒಂದು ಪ್ಲೇಟ್ಗೆ ಇಟ್ಕೊಂಡಿದ್ದಾಗಿದೆ. ಸೊ ಬನ್ನಿ ಒಗ್ಗರಣೆಗೆ ಹಾಕೋಣ ಅಣಬೆನ. ಮೊದಲು ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಸಾಸಿವೆ ಮತ್ತು ಅದಕ್ಕೆ ರುಬ್ಬಿರೋ ಅಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆ ಜೊತೆಗೆ ಒಂದು ಸ್ವಲ್ಪ ಅರಳುಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡಿ ನಂತರ ತೊಳೆದಿಟ್ಕೊಂಡಿರೋವಂಥ ಅಣಬೆನ ಅದಕ್ಕೆ ಸುರ್ಕೊಂಡು ಒಗ್ಗರಣೆ ಮಾಡಬೇಕು.
ಫ್ರೆಂಡ್ಸ್, ಇದಕ್ಕೆ ನೀವು ನೀರು ಹಾಕೋ ಅಗತ್ಯ ಏನಿಲ್ಲ. ಅಣಬೆಯಲ್ಲೇ ನೀರಿನ ಅಂಶ ಇರೋದ್ರಿಂದ ಒಗ್ಗರಣೆಯಲ್ಲಿ ಅಣಬೆ ನೀರು ಬಿಟ್ಕೊಂಡು ಬೇಯುತ್ತೆ. ಏನೇ ಪದಾರ್ಥ ಆದ್ರೂ ನಾವು ಒಗ್ಗರಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗೋಷ್ಟರಲ್ಲಿ ನಾನು ಖಾರ ರುಬ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಕಡಲೆ, ಚಕ್ಕೆ ಮತ್ತು ಹುರಿದಿರೋ ಅಂಥ ಅಕ್ಕಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಕಾಯಿನೂ ಕೂಡ ರುಬ್ಬಾಗಿದೆ ನೋಡಿ ಫ್ರೆಂಡ್ಸ್. ಒಗ್ಗರಣೆಯಲ್ಲಿ ಅಣಬೆ ಎಷ್ಟು ನೀಟಾಗಿ ಬೆಂದಿದೆ ಅಂತ ಹೇಳಿ. ಇವಾಗ ಅಣಬೆಗೆ ತುಂಬ ತೆಳುವು ಇರೋದ್ರಿಂದ ಸ್ವಲ್ಪ ಬೇಗನೆ ಬೇಯ್ಕೊಳ್ಳುತ್ತೆ ಒಗ್ಗರಣೆಲೆ. ಸೊ ಹಾಗಾಗಿ ನಾನು ರುಬ್ಬಿರೋಂಥ ಕಾಯಿನ ಹಾಕಿ ನಮಗೆ ಸಾಂಬಾರಿಗೆ ಎಷ್ಟು ಬೇಕು ನೀರು ಅಷ್ಟನ್ನು ಹಾಕಿ ಮತ್ತು ಮನೇಲೇ ರೆಡಿ ಮಾಡ್ಕೊಂಡಿರೋ ಅಂಥ ಸಾಂಬಾರು ಖಾರದ ಪುಡಿನ ಹಾಕಿದ್ದೀನಿ. ಈ ಅಣಬೆ ಸಾರನ್ನ ನೀಟಾಗಿ ಮಾಡಿದ್ರೆ ಯಾವ ನಾನ್ ವೆಜ್ಗೂ ಕಮ್ಮಿ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ ಅಣಬೆ ಸಾಂಬಾರು. ಫ್ರೆಂಡ್ಸ್, ಅಣಬೆನ ನಾವು ಹೊರಗಡೆ ತರೋದ್ರಿಂದ ವಿಜ್ಞಾನದ ಪ್ರಕಾರ ಅದರಲ್ಲಿ ಕಬ್ಬಿಣಾಂಶ ಕಮ್ಮಿ ಇರುತ್ತೆ. ಅದರಿಂದ ನಾವು ಈ ಥರ ಕಬ್ಬಣ ಕಾಯಿಸಿ ಹೆಚ್ಚೋದ್ರಿಂದ ಅದು ಆ್ಯಡ್ ಆಗುತ್ತೆ ಅಂತಾರೆ. ಮತ್ತು ಸಂಪ್ರದಾಯಗಳ ಪ್ರಕಾರ ಜಮೀನಲ್ಲಿ ಬಿಡೋದ್ರಿಂದ ಅದು ನಾನ್ ವೆಜ್ಗೆ ಸಂಬಂಧಪಟ್ಟದ್ದು, ಕಾಲ್ಧೂಳಾಗಿರುತ್ತೆ ಅಂತ ಅಂದ್ಬಿಟ್ಟು ಕಬ್ಬಣ ಹೆಚ್ಚುತ್ತೀವಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್, ಅಣಬೆ ಸಾಂಬಾರು ಒಂದು ನೀಟಾಗಿ ಒಂದು 4-5 ಕುದಿ ಬೇಯಿತು ಅಂತಂದರೆ ರೆಡಿ ಟು ಈಟ್.